ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಯಾಕೋ ಗೊತ್ತಿಲ್ಲ, ಕ್ಲೈಮೇಟ್ ಚಿಲ್ಲಾಗಿರೋದಕ್ಕೂ ಅದಕ್ಕೂ ಫುಲ್ಲು ಚಳಿ ಅಂದರೆ ಚಳಿ. ಅಮ್ಮ ಮನೆಯಿಂದ ಬಂದ ನಾನು ನೆನ್ನೆ ಬಂದ ತಕ್ಷಣ ಫುಲ್ಲು ಟಯರ್ಡ್. ಅದು ಹೋಗ್ಬೇಕಾದ್ರೂ ಕುತ್ಕೊಂಡು ಹೋಗಿ ಬರ್ಬೇಕಾದ್ರೆ ಕುತ್ಕೊಂಡು ಬರೋಷ್ಟೊತ್ತಿಗೆ ಫುಲ್ಲು ಅದೇನೋ ಗೊತ್ತಿಲ್ಲ, ನಡೆದಾಡೋದ್ಕಿಂತ ಕುತ್ಕೊಂಡು ಹೋಗ್ಬಿಟ್ರೆ ಅಂತೂ ಫುಲ್ಲು ಬ್ಯಾಕ್ ಪೇನ್ ಜಾಸ್ತಿ ಆಗಿಬಿಡುತ್ತೆ, ಸೊಂಟ ಎಲ್ಲ ನೋವು ನನಗಂತೂ. ಅದಕ್ಕೇ ಟಿಫನಿಗೆ ಒಂಚೂರು ಚಪಾತಿ ಮಾಡಿದ್ದೆ. ನಮ್ಮ ಮನೇಲಿ ಇವತ್ತು ಉಪವಾಸ ಅಲ್ವಾ, ಅವರು ತಿಂಡಿ ತಿನ್ನೋದಿಲ್ಲ. ಇವತ್ತು ಸೋಮವಾರ ಅಲ್ವಾ, ಶಿವಂದು ಇದಕ್ಕೆ ಅಂತ ಅವರು ಉಪವಾಸ ಇರ್ತಿದ್ದಾರೆ. ದೇವ್ರು ಒಳ್ಳೇದು ಮಾಡಲಿ ಅಷ್ಟೇ, ಎಲ್ಲರಿಗೂ ಅಷ್ಟೇ ಅಲ್ವಾ. ನನಗೆ ಇರೋಕ್ಕಾಗೋದಿಲ್ಲ, ಯಾಕೆಂದರೆ ನನಗೆ ನಾನು ಇರ್ತಾಯಿದ್ದೆ, ಯಾಕೋ 2 ವಾರ ಇದನ್ನ ನನಗೆ ಯಾಕೋ ಗೊತ್ತಿಲ್ಲ, ಏನೋ ಒಂಥರ ಪ್ರಾಬ್ಲಮ್ ಥರ ಆಯ್ತು. ನಾನು ಆಮೇಲೆ ದೇವರಿಗೆ ದೀಪ ಹಚ್ಬಿಟ್ಟು ನನ್ನ ಕೈಲಿ ಇರೋಕ್ಕಾಗಲ್ಲಪ್ಪ ನನಗೆ ಅಷ್ಟೇ ಅಂದ್ಬಿಟ್ಟು ನಾನು ಹೇಳ್ಕೊಬಿಟ್ಟು ನಾನು ದೀಪ ಹಚ್ಬಿಟ್ಟು, ನನಗೆ ಯಾಕೋ ಗೊತ್ತಿಲ್ಲ ಒಂಥರ ತುಂಬ ಕೆಲಸ ಎಲ್ಲ ಮಾಡ್ಕೊತೀನಲ್ಲ, ಉಪವಾಸ ಇರೋಕ್ಕಾಗೋದಿಲ್ಲ ನನಗೆ. ಕೆಲಸ ಎಲ್ಲ ಮಾಡಿ ರಾತ್ರಿ ಎಲ್ಲ ಊಟ ಮಾಡೋದು, ಮಕ್ಕಳನ್ನೆಲ್ಲ ನೋಡ್ಕೋಬೇಕು, ಮನೆ ಕೆಲಸ ಮಾಡ್ಕೋಬೇಕು. ಅದು ನನಗೆ ಅಪೆಂಡಿಕ್ಸ್ ಆಗಿತ್ತಲ್ಲ ಅವಾಗ ಒಂದ್ಸಲ, ಅವಾಗಿಂದ ನನಗೆ ಜಾಸ್ತಿ ಏನೋ ಗೊತ್ತಿಲ್ಲ, ಯಾವಾಗಾದರೂ ವರ್ಷದಲ್ಲಿ ಬಾಯಿ ಬೇಚಿಸ್ಕೊತೀರ, ನಾನು ಆವಾಗ ಉಪವಾಸ ಇರ್ತೀನಿ. ಆಮೇಲೆ ಏನಾದರೂ ಇದ್ದರೆ ಮಾತ್ರ ಉಪವಾಸ ಇರ್ತೀನಿ, ಒಂದು 2 ಸರಿ ವರ್ಷದಲ್ಲಿ 2 ಸರಿ ಇರ್ತೀನಿ ಅಷ್ಟೇ, ಇನ್ನು ಯಾವಾಗಲೂ ಏನು ಇರೋದಿಲ್ಲ ನಾನು. ಅದಕ್ಕೋಸ್ಕರ ಬೇಡ ಉಪವಾಸ ಪೂಜೆ ಮಾಡೋದು ಬೇಡ ಅಂದ್ಕೊಬಿಟ್ಟು ನಾನಿವಾಗೆಲ್ಲ ಫಸ್ಟ್ ನಾನೆಲ್ಲ ಕ್ಲೀನ್ ಮಾಡ್ಕೊಬೇಕು ಮನೇನ. ಇವಾಗ ಎಣ್ಣೆ ಹಚ್ಕೊಂಡಿದ್ದೆ, ಯಾಕೋ ಸ್ವಲ್ಪ ಇದಾದಂಗೆ ಆಗಿತ್ತ, ಸ್ನಾನ ಮಾಡ್ಕೊಂಡು ನೆನ್ನೆ ಮೊನ್ನೆ ಸ್ನಾನ ಮಾಡಿ ಸ್ನಾನ ಮಾಡಿ ಶುಕ್ರವಾರ ಶನಿವಾರ ಮತ್ತು ನೆನ್ನೆ ಅಪ್ಪ 3 ದಿವಸದಿಂದ ಸ್ನಾನ ಮಾಡಿ ಸ್ನಾನ ಒಂಥರ ಅನ್ಸ್ಬಿಡ್ತು. ಅದಕ್ಕೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ದೀಪ ಹಚ್ಬಿಡೋಣ ಅಂದ್ಬಿಟ್ಟು ಇವಾಗ ಸ್ವಲ್ಪ ಬೇಗ ಬಟ್ಟೆ ಎಲ್ಲ ಫಸ್ಟ್ ಒಗೆಯಕ್ಕೆ ಹಾಕಬೇಕು ನೋಡಿ. ಎಲ್ಲ ಬಟ್ಟೆಗಳೆಲ್ಲ ಹಾಕೊಂಡಿದ್ನಲ್ಲ ನಿನ್ನೆ ಮೊನ್ನೆಲ್ಲ ಹಾಕೊಂಡಿದ್ವಿ, ಅವನ್ನೆಲ್ಲ ಹಂಗೆ ತೊಗೊಂಬಂದಿದ್ದೀನಿ ವಾಶಿಂಗ್. ಫುಲ್ಲು ಮಳೇಲಿ ಯಾಕೋ ಒಣಗ್ತಾನೆ ಇಲ್ಲ ಬಟ್ಟೆಗಳೂ ಅಷ್ಟೇ. ಅದಕ್ಕೋಸ್ಕರ ನೋಡಿ ಇವೆಲ್ಲ ಒಗ್ದಾಕ್ಬಿಟ್ಟು ಹೋಗಿದ್ನಲ್ಲ ಅವನ್ನೆಲ್ಲ ತೆಗ್ದ್ಬಿಟ್ಟು ಸ್ವಲ್ಪ ಬಿಸಿಲು ಬರಲಿ ತೆಗ್ದು ಒಳಗಡೆ ಇಟ್ಬಿಟ್ಟು ಇವನ್ನೆಲ್ಲ ವಾಷಿಂಗ್ ಹಾಕ್ತೀನಿ. ಹಾಕ್ಬಿಟ್ಟು ಫಸ್ಟು ಪಾತ್ರೆ ಏನಿಲ್ಲ, ಚಪಾತಿ ಮಾಡಿ ಟೊಮೊಟೊ ಗೊಜ್ಜು ಮಾಡಿದ್ದೆ. ಅವ್ರಿಗೆಲ್ಲ ಬಾಕ್ಸಿಗೆ ಹಾಕ್ಬಿಟ್ಟು ಕೊಟ್ಟು ಕಳ್ಸಿದ್ದೀನಿ. ನಾನು ಹಂಗೆ ತಿನ್ಕೊಂಡೆ, ತಿಂದ್ಬಿಟ್ಟು ಒಂಚೂರು ಕಾಫಿ ಕುಡಿದೆ. ಯಾಕೋ ಅಂಬ್ಲಿ ಕುಡಿಯೋಕ್ಕಿರಲಿಲ್ಲ, ಯಾಕೋ ಫುಲ್ ಚಳಿ ಚಳಿ ಅದು ಆಗಿರೋದಕ್ಕೂ ಅದಕ್ಕೂ ನನಗೂ ಒಂಥರ ಅನ್ನಿಸ್ತಾ ಇತ್ತು. ಸರಿ ಅಂತ ಕೂತ್ಕೊಂಡಿದ್ದೆ ಇಷ್ಟೊತ್ತಕ ಸ್ವಲ್ಪ ಹೊತ್ತು. ಎಡಿಟ್ ಮಾಡೋದೇ ಇರುತ್ತೆ, ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲೇಬೇಕು, ಇಲ್ಲ ಅಂದರೆ ನನಗೆ ಮತ್ತೆ ನಾಳೆಗೆ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ವೀಡಿಯೋ ಎಡಿಟ್ ಮಾಡ್ಕೊಂಡು ಅಪ್ಲೋಡ್ ಮಾಡಿಬಿಡೋಣ ಇವಾಗ. ಮತ್ತು ನಾಳೆ ನಿನ್ನೆ ದಿನದ ಮತ್ತೆ ಇವತ್ತು ಅಪ್ಲೋಡ್ ಮಾಡೋಕ್ಕೆ ಸರಿಯಾಗುತ್ತೆ. ಇವಾಗ ಸುಮ್ಮನೆ ಅದು ಮುಂದಕ್ಕೆ ಮುಂದಕ್ಕೆ ವೀಡಿಯೋಗಳು ತುಂಬ ತುಂಬ್ಕೊಬಿಟ್ರೆ ಇದು ಗ್ಯಾಲರಿಲಿ ಫುಲ್ಲು ಅದು ಸ್ಟೋರೇಜ್ ಇದಾಗ್ಬಿಟ್ಟು, ಅವತ್ತೊಂದು ದಿವಸ ವೀಡಿಯೋ ಮಾಡ್ತಾಯಿದ್ದೀನಿ, ಆಫ್ ಆಗಿಬಿಟ್ಟಿದೆ. ನಾನು ನೋಡ್ಕೋತಾ ಇದ್ದೀನಿ ವೀಡಿಯೋ ಆಗಿದೆ ಅಂದರೆ ಸ್ವಲ್ಪ ರಂಗೋಲಿ ಬಿಡಿಸೋದೆಲ್ಲ ಇದು ಬಾಕ್ಲಲ್ಲಿ ರಂಗೋಲಿ ಬಿಡಿಸೋದೆಲ್ಲ ವೀಡಿಯೋನೇ ಆಗಿಲ್ಲ, ನೋಡ್ಕೊಂಡೇ ಇಲ್ಲ. ಆಮೇಲೆ ನೋಡ್ಬಿಟ್ಟು ಎಲ್ಲ ಫುಲ್ಲು ಡಿಲೀಟ್ ಮಾಡ್ಕೊಂಡು ಕೂತ್ಕೊಂಡೆ. ಎಲ್ಲ ವೀಡಿಯೋಗಳೆಲ್ಲ ಡಿಲೀಟ್ ಮಾಡೋದು ಸ್ವಲ್ಪ 20 ನಿಮಿಷ ಅರ್ಧ ಗಂಟೆ 1 ಅವರೆಲ್ಲ ವೀಡಿಯೋಗಳು ಅವನ್ನೆಲ್ಲ ಡಿಲೀಟ್ ಮಾಡ್ಕೊಂಡು ಕೂತ್ಕೊಬಿಡ್ಬೇಕು. ಎಲ್ಲ ಡಿಲೀಟ್ ಮಾಡಿಬಿಟ್ರೆ ನಮಗೆ ನಮ್ಮದು ಇನ್ನೇನಾದರೂ ವೀಡಿಯೋ ಮಾಡ್ತಾ ಇರ್ತೀರ, ನಿಮ್ಮದು ಫೋನಲ್ಲಿ ಸ್ಟೋರೇಜ್ ಫುಲ್ ಆಗಬಾರ್ದು, ಆದರೆ ನಿಮಗೆ ವೀಡಿಯೋಗಳು ಆಗೋದೇ ಇಲ್ಲ. 20 ನಿಮಿಷ ಅರ್ಧ ಗಂಟೆ 15 ನಿಮಿಷ ಎಲ್ಲ ಡಿಲೀಟ್ ಮಾಡಿಬಿಡಿ, ಅದು ಅಪ್ಲೋಡ್ ಮಾಡಿದ್ಮೇಲೆ ಡಿಲೀಟ್ ಮಾಡಿಬಿಟ್ಟು ಮತ್ತೆ ಹೊಸ್ದಾಗಿ ಮತ್ತೆ ವೀಡಿಯೋಗಳು ಮಾಡ್ಕೋಬೋದು. ಮಾಮೂಲಿ ಫೋಟೋ ಎಲ್ಲ ಆದರೆ ಇದು ಏನಾಗೋದಿಲ್ಲ, ಈ ವೀಡಿಯೋಗಳು ಮಾತ್ರ ತಲೆನೋವು ಕಣಪ್ಪ. ಸರಿ, ಇವಾಗ ಬಟ್ಟೆಲ್ಲ ವಾಷಿಂಗ್ ಹಾಕ್ಬಿಟ್ಟು ನಾವು ಕ್ಲೀನಾಗಿ ಮನೇಲಿ ಒರೆಸ್ಬಿಟ್ಟು ಸದ್ಯ ಶುಕ್ರವಾರ ಶನಿವಾರನೇ ಎಲ್ಲ ದೇವ್ರ ಪಾತ್ರೆ ಬೆಳ್ಕೊಂಡು ಪೂಜೆ ಮಾಡಿದ್ದೀನಿ. ಇವಾಗೇನು ಇಲ್ಲ, ಬರೀ ಹೂವು ಮುಡಿಸಿ ದೀಪ ಹಚ್ತೀನಿ ಅಷ್ಟೇ. ಮಧ್ಯಾಹ್ನ ಏನು ಅಡುಗೆ ಇರಲ್ವಲ್ಲ, ನಮ್ಮ ಮನೇಲಿ ಏನು ತಿನ್ನಲ್ವಲ್ಲ, ನಾನೇನಾರು ಒಂಚೂರು ಚಪಾತಿನ ಅಷ್ಟೇ ಅರ್ದ್ಬಿಟ್ಟು ಹಂಗೆ ಒಂದೆರಡು ಇಟ್ಟಿದ್ದೀನಿ, ಅದನ್ನೇ ತಿನ್ಕೊತೀನಿ. ನನಗೇನು ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ, ಏನೋ ಊಟ ಮಾಡ್ಕೊಂಬಿಡ್ತೀನಿ. ಇನ್ನು ರಾತ್ರಿಗೆ ನನ್ನ ಮಕ್ಕಳೇ ಬರ್ತಾರೆ, ರಾತ್ರಿಗೆ ಏನಾದರೂ ಊಟ ಅಡುಗೆ ಮಾಡ್ತೀನಿ ನಾನು. ಇವಾಗ ಫಸ್ಟ್ ಕೆಲಸ ಎಲ್ಲ ಮಾಡ್ಕೊಂಬಿಟ್ಟು ಫಸ್ಟ್ ಬಟ್ಟೆ ಎಲ್ಲ ಒಗ್ಯಕ್ಕೆ ಹಾಕ್ಬಿಟ್ಟು ನಾನು ಮನೆಲ್ಲ ಒರೆಸ್ಬಿಟ್ಟು ಸ್ನಾನ ಮಾಡಿ ದೀಪ ಹಚ್ಬಿಡ್ತೀನಪ್ಪ, ಸಾಕು ಅನ್ಸ್ಬಿಟ್ಟಿದೆ ನನಗೆ. ಎಷ್ಟೇ ಕೆಲಸ ಮಾಡಿದ್ರು ಮುಗಿದ್ರೆ ಯಾಕೋ ಗೊತ್ತಿಲ್ಲ, ಚಳಿ ಚಳಿ ನನಗಂತೂ ಶೊಟ್ರು ಬಿಚ್ಚೋಕ್ಕೆ ಮನ್ಸು ಬರ್ತಾಯಿಲ್ಲ. ಅದಕ್ಕೆ ಬೆಳಗ್ಗೆನೇ ಶೊಟ್ರು ಹಾಕೊಂಬಿಟ್ಟಿದ್ದೆ ಅವರಿಗೆ. ಬೇಗ ತಿಂಡಿ ತಿನ್ನಿಸ್ಬಿಟ್ಟು, ಅವಳಿಗೆ ಡ್ಯಾನ್ಸ್ ಇದೆ ಅಂತ ನಾಳೆ ಕಾಂಪಿಟೇಷನ್ನು, ಅದನ್ನೇ ಹೇಳ್ತಾ ಇದ್ಲು, ಮಮ್ಮಿ ನಂಗೆ ನಾಳೆ ಡ್ಯಾನ್ಸ್ ಇದೆ, ಇವತ್ತು 4:30ಗೆ ಬರೋದು, ನಾನೇ ಕರ್ಕೊಬರ್ಬೇಕೋ ಏನೋ ಗೊತ್ತಿಲ್ಲ, ನೋಡಬೇಕು ಇನ್ನು ನಮ್ಮ ಮನೇಲಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸರಿ, ಫಸ್ಟ್ ಇವಾಗ ಕೆಲಸ ಎಲ್ಲ ಮಾಡ್ಕೊಬಿಡ್ತೀನಿ ಬೇಗ ಬೇಗ. ಫಸ್ಟು ಪಾತ್ರೆ ಎಲ್ಲ ತೊಳ್ಕೊಂಬಿಡ್ತೀನಿ. ತೊಳೆದ್ಬಿಟ್ಟು ಫಸ್ಟ್ ಅಡುಗೆ ಮನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಆಮೇಲೆ ನಾನು ಕ್ಲೀನಾಗಿ ಎಲ್ಲ ಅದನ್ನು ಎತ್ತಿಟ್ಕೊಂಡು ಕಸ ಎಲ್ಲ ಗುಡ್ಸ್ಕೊತೀನಿ. ಕಸ ಎಲ್ಲ ಗುಡ್ಸ್ಕೊಂಬಿಟ್ಟು ಆಮೇಲೆ ಮನೆ ಒರೆಸ್ತಾ ಇರ್ತೀನಿ. ಎಲ್ಲ ಬೇಗ ಆಗೋಯ್ತು. ಇವಾಗೆಲ್ಲ ಕೆಲಸ ಮಾಡಿಕೊಂಡೆ. ನೀರಿಟ್ಟಿದ್ದೀನಿ ತಲೆಗೆ ಸ್ನಾನ ಮಾಡ್ಕೊಳಕ್ಕೆ, ಗೀಸರು ಆನ್ ಮಾಡಿದ್ದೀನಿ. ಸರಿ, ಎಲ್ಲ ಲೈಟ್ ಆಫ್ ಮಾಡ್ಕೊಂಡಿದ್ದೆ ಎಲ್ಲ ಇವಾಗ ಯಾಕೋ ಚಳಿಗೇನು ಎಲ್ಲನೂ ಒಣಗ್ತಾ ಇಲ್ಲ, ಏನಿಲ್ಲ. ಅದು ಒಂಥರ ಇದು ಬಿಸಿಲಿಲ್ವಲ್ಲ, ಅದು ಇದು ಹೊರಗಡೆ ಎಲ್ಲ ಬಿಸಿಲಿರಲ್ವಲ್ಲ, ಅದಕ್ಕೋಸ್ಕರ ಫುಲ್ಲು ತಣ್ಣಗಿರುತ್ತೆ. ಫ್ಯಾನ್ ಜೋರಾಗಿ ಹಾಕಿದ್ರೇ ಒಣಗೋದು. ಸರಿ, ಎಲ್ಲ ಅದನ್ನು ಇವಾಗ ಒರೆಸ್ಕೊಂಡು ಎಲ್ಲ ಒರೆಸ್ಬಿಟ್ಟು ಇವಾಗ ಫ್ಯಾನೆಲ್ಲ ಆಫ್ ಮಾಡ್ಕೊಂಡು ಇವಾಗ ಹೋಗಿ ಸ್ನಾನ ಮಾಡೋದಷ್ಟೇ, ಇನ್ನೇನು ಕೆಲಸ ಇಲ್ಲ, ಎಲ್ಲ ಆಗೋಯ್ತು. ಆಮೇಲೆ ದೀಪ ಹಚ್ಬಿಟ್ಟು ಮಧ್ಯಾಹ್ನಕ್ಕೆ ಏನಿಲ್ವಲ್ಲ, ನಾನು ಚಪಾತಿ ಒಂದು ತಿನ್ಕೊತೀನಿ, ಸ್ವಲ್ಪ ರೆಸ್ಟ್ ಮಾಡ್ಕೊಂಬಿಟ್ಟು ಆಮೇಲೆ ಇನ್ನೇ ಸಂಜೆಗೆ ಏನಾರು ಅಡುಗೆ ಮಾಡ್ಕೊಬೇಕಷ್ಟೆ. ನೋಡಿ, ನಾನು ತಪ್ಪಲೇ ಬಿಸಿನೀರು ಕಾಯಿಸ್ಕೊಳೋದು, ಯಾಕೆಂದರೆ ನಾನು ಫಸ್ಟಿಂದನೂ ಅಭ್ಯಾಸ ಮಾಡ್ಕೊಂಬಂದಿದ್ದೀನಿ ಗೀಝರಿಂದ. ಯಪ್ಪ ಇರೋದೇ ಒಂದು 4 ಕೂದಲು, ಅದು ಎಲ್ಲ ಉದುರೋಗ್ಬಿಡುತ್ತೆ ಅಂದ್ಬಿಟ್ಟು ನಾನಂತೂ ಗೀಝರಲ್ಲೇ ಕಾಯಿಸ್ಕೊಂಡು ಉಯ್ಕೊತೀನಿ. ಇದು ತಲೆಗೆ ಮಾತ್ರ ಇದು ತಪ್ಪಲಿ ಕಾಯಿಸ್ಕೊತೀನಿ, ಗೀಝರಲ್ಲಿ ಮೈಗೆ ಉಯ್ಕೊತೀನಿ ಅಷ್ಟೇ. ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದೆ, ಬಟ್ಟೆ ಎಲ್ಲ ವಾಷಿಂಗ್ ಹಾಕ್ಬಿಟ್ಟೆ. ಯಾಕೆಂದರೆ ಸ್ನಾನ ಮಾಡಿದ್ಮೇಲೆ ವಾಷಿಂಗ್ ಹಾಕ್ಬಾರ್ದು, ಫಸ್ಟೇ ವಾಷಿಂಗ್ ಹಾಕ್ಬಿಟ್ಟಿರ್ತೀನಿ. ಆಮೇಲೆ ನಾನು ಎಲ್ಲ ಕೆಲಸ ಎಲ್ಲ ಆದಮೇಲೆ ನಾನು ಇದು ಒಣಗಾಕ್ಬಿಡೋಣ ಬಿಡು ಅಂತ ಅಂದ್ಕೊಂಡು ಇವಾಗ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಸಿಂಪಲಾಗಿ ನನಗೇನು ಆ ಥರ ಏನು ತುಂಬ ದೊಡ್ಡ ರಂಗೋಲಿ ಎಲ್ಲ ಬರುತ್ತೆ ಅಂತ ಏನಿಲ್ಲ, ನನಗೆ ಅದೆಲ್ಲ ಬರೋದಿಲ್ಲ. ರಂಗೋಲಿ ಬಿಡಿಸಿ ಅಭ್ಯಾಸನೇ ಮಾಡ್ಕೊಂಡಿಲ್ಲ ನಾನು. ನಾನು ಹಾಸ್ಟೆಲಲ್ಲಿ ಇದ್ನಲ್ಲ, ಆವಾಗ ನನಗೆ ಎಲ್ಲಿ ನಾವೆಲ್ಲ ಬಿಡಿಸ್ತಾನೆ ಇರಲಿಲ್ಲ, ಏನಿಲ್ಲ. ನಾನು ಮದುವೆ ಆದಮೇಲೆ ನಾನು ಚಿಕ್ಕ ಚಿಕ್ಕ ರಂಗೋಲಿ ಆಮೇಲೆ ಫೋನಲ್ಲಿ ನೋಡ್ಕೊಂಡು ಅದು ಅಂದರೆ ಇದ್ರ ಕಡೆ ಜಾಸ್ತಿ ಗಮನ ಇಲ್ಲ ನನಗೆ, ರಂಗೋಲಿ ಬಿಡಿಸ್ಬೇಕು ಅದು ಕಲಿಬೇಕು ಅಂತ. ಒಬ್ರೊಬ್ರಿಗೆ ಒಂದೊಂದು ಇಂಟ್ರೆಸ್ಟ್ ಇರುತ್ತೆ. ನನಗೆ ಸ್ಟಿಚಿಂಗು, ಆಮೇಲೆ ತಲೆ ಜಡೆಗಳು ಮತ್ತು ಮೇಕಪ್ಪು ಈ ಥರದ್ದೆಲ್ಲ ಇಂಟ್ರೆಸ್ಟ್ ಜಾಸ್ತಿ ನನಗೆ. ಅದ್ರ ಕಡೆ ಗಮನ ಇರುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ಅಲ್ವ. ನನಗೆ ಸಿಂಪಲಾಗಿ 5ರಿಂದ 5 ಇದೇನೋ ಬುಕ್ಕಲ್ಲಿ ಏನಾದ್ರು ಬಿಡಿಸ್ಕೊಂಡು ಒಂದು ಎರಡು ಸಲ ಟ್ರೈ ಮಾಡಿದ್ರೆ ಬಿಡಿಸ್ತೀನಿ. ಮೆಹಂದಿನೂ ಅಷ್ಟೇ, ಅದನ್ನು ಬಿಡ್ಸೋಕೆ ಬರೋದಿಲ್ಲ. ಅದೇನೋ ಕಲ್ತ್ಕೋಬೇಕು ಅಂತ ಅದ್ರ ಮೇಲೆ ಇಂಟ್ರೆಸ್ಟೇ ಇಲ್ಲ ನನಗೆ. ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಅದನ್ನು ಕಲಿಬೇಕು, ಸುಮ್ಮನೆ ಬಲವಂತ ಕಲಿಯೋಕೆ ಹೋಗ್ಬಾರ್ದಲ್ವ. ಒಬ್ರೊಬ್ರಿಗೆ ಕುಕ್ಕಿಂಗ್ ಇಷ್ಟ ಇರುತ್ತೆ, ಅಂದರೆ ಕುಕ್ಕಿಂಗು ಓಕೆ ಓಕೆ ಸ್ವಲ್ಪ ಸ್ವಲ್ಪ, ತುಂಬ ಕುಕ್ಕಿಂಗಲ್ಲೇ ಇರ್ತೀನಿ ಅಂತ ಏನಿಲ್ಲ. ಸರಿ ನೋಡಿ, ಸಿಂಪಲಾಗಿ ಹಿಂಗೆ ರಂಗೋಲಿ ಬಿಡಿಸ್ತಾ 5ರಿಂದ 5 ಈ ಥರ ರಂಗೋಲಿ ಮಧ್ಯದಲ್ಲಿ ಅರಿಶಿನ ಕುಂಕುಮ ಇಟ್ಟೆ. ಇನ್ನು ಅಮ್ಮ ಮನೆಯಿಂದ ನಾನು ಕಿತ್ಳೆಹಣ್ಣು ತೊಗೊಂಬಂದಿದ್ದೀನಿ, ಅದನ್ನೇ ದೇವರಿಗೆ ಅದನ್ನೇ ಇಟ್ಬಿಟ್ಟು ಪೂಜೆ ಮಾಡೋಣ ಬಿಡು ಅಂದ್ಬಿಟ್ಟು ಇವಾಗನೇ ಪೂಜೆ ಮಾಡ್ತಾಯಿದ್ದೀನಿ.
ಲಕ್ಷ್ಮೀ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿಬಿಟ್ಟು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ ಹಾಕಿದ್ನಲ್ಲ, ಅದು ಇದಾಗಲಿ, ಅದಕ್ಕೇನು ಸ್ವಲ್ಪ ಬಿಸಿಲು ಬರಲಿ ಅಂತ. ನೋಡಿ ಒಣಗಿಲ್ಲ, ಒಂದು ಸ್ವಲ್ಪ ತಣ್ಣಗಿರುತ್ತೆ, ಮಡ್ಚಿಟ್ರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಬಿಸಿಲು ಬರಲಿ, ಆಮೇಲೆ ಅವನ್ನೆಲ್ಲ ತೊಗೊಂಬಿಟ್ಟು ಆಮೇಲೆ ಇವನ್ನ ಒಣಗಾಕೋದ್ರೆ ಆಗುತ್ತೆ ಅಂದ್ಕೊಂಡೆ. ಸ್ವಲ್ಪ ಕುತ್ಕೊತೀನಿ. ಎಲ್ಲ ಮನೆಯೆಲ್ಲ ಒರೆಸ್ಕೊಂಡಲ್ಲ, ಫುಲ್ಲು ಕೆಲಸ. ಅಮ್ಮ ಮನೆಯಿಂದ ತಂದಿದ್ನಲ್ಲ, ಎಲ್ಲಾದರೂ ಇದ್ದಾವೆ. ಅಮ್ಮ ಸ್ವಲ್ಪ ಟೊಮೊಟೊ ಹಣ್ಣು ಕೊಟ್ಟು ಕಳಿಸಿ, ಟೊಮೊಟೊ ಹಣ್ಣು ಕೊಟ್ಟಿದ್ದಾರೆ. ಏನಿಲ್ಲ, ಒಂಚೂರು ಶುಂಠಿ ತಗೊಬಂದಿದ್ದೀನಿ, ಸ್ವಲ್ಪ ಕರಿಬೇವು ಕೊಟ್ಟಿತ್ತು ಅಮ್ಮ, ನಾನೇ ಕಿತ್ಕೊಂಬಂದಿದ್ದೀನಿ ಕರಿಬೇವು. ಅಲ್ಲಿ ಕಿತ್ತಳೆ ಹಣ್ಣು ಊರಲ್ಲಿ ಬಿಟ್ಟಿತ್ತಲ್ಲ, ಅಮ್ಮ ಒಂದು 4 ಕಿತ್ಕೊಡ್ತು ಟೊಮೊಟೊ ಹಣ್ಣು, ಇದು ಕಿತ್ತಳೆ ಹಣ್ಣು ಮತ್ತು ಇದು ನಿಂಬೆಹಣ್ಣು. ನೋಡಿ ಎಷ್ಟು ಚೆನ್ನಾಗಿದೆ, ಅದಕ್ಕೆ ತಗೊಬಂದೆ. ಟೊಮೊಟೊ ಹಣ್ಣು ಚೆನ್ನಾಗಿದೆ, ಆಪಲ್ ಟೊಮೊಟೊ ಹಣ್ಣು. ಅಕ್ಕ ಕುಯ್ಕೊಬಂದಿದ್ದೀನಿ, ತಗೊಂಡೋಗು ಸ್ವಲ್ಪ, ನೀನು ಸ್ವಲ್ಪ ಅಂದ್ಲು, ಅದಕ್ಕೆ ಸ್ವಲ್ಪ ಕೊಟ್ಕಳಿಸಿದ್ದಾಳೆ. ಆಮೇಲೆ ಅಮ್ಮ ಸ್ವಲ್ಪ ಕಾಳು ಅಷ್ಟೇ ಒಂಚೂರು ಕೊಡ್ತು ಕಾಳು, ಬೇಡ ಅಂತ ಅಂದೆ, ಇತ್ತು. ಅಮ್ಮನೇ ಒಂದ್ಸರಿ ಸ್ವಲ್ಪ ಕೊಟ್ಟಿದ್ರು ಅವಾಗ, ಅವೇ ಇದ್ವು. ಮೇಡಮ್ ಮಮ್ಮಿ ಅಂದರೆ ಸ್ವಲ್ಪ ತಗೊಂಡೋಗಿ ಚೆನ್ನಾಗಿದೆ ಅಂತಂದು ಸ್ವಲ್ಪ ಅವನು ಕೊಟ್ಟಿದ್ದಾರೆ. ಒಂದು ಸ್ವಲ್ಪ ಬಿಸಿನೀರು ಕುಡಿತೀನಿ, ಬಿಸಿನೀರೇ ಏನು ತಣ್ಣೀರು ಒಂದು ಲೋಟ ಕುತ್ಕೊಂಡು. ಅದು ಒಂದೇ ಉಸಿರಿಗೆಲ್ಲ ಮಾಡ್ತಾ ಇರ್ತೀವಲ್ಲ, ಒಂಥರ ಸುಸ್ತಾದಂಗೆ ಆಗ್ತಾಯಿರುತ್ತೆ. ಕೆಲಸ ಎಲ್ಲ ಮಾಡಿ ಒಂದು ಸ್ನಾನ ಮಾಡಿದ್ರೆ ಏನೋ ಒಂಥರ ಫ್ರೆಶ್ ಅನ್ಸುತ್ತೆ, ಸ್ನಾನ ಮಾಡಿ ದೀಪ ಹಚ್ಬಿಟ್ರೆ. ಊರಲ್ಲೇ ಒಂಥರ ವಾತಾವರಣ, ಇಲ್ಲೇ ಒಂಥರ ವಾತಾವರಣ, ಏನು ಮಾಡೋದು, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಅಲ್ಲಿ ಗಾಳಿ ವಾತಾವರಣ ಚೆನ್ನಾಗಿರುತ್ತೆ, ಇಲ್ಲಿ ದುಡಿಮೆ ಚೆನ್ನಾಗಿರುತ್ತೆ. ನೀರನ್ನ ಯಾವತ್ತೂ ಕುತ್ಕೊಂಡು ಕುಡಿಬೇಕು, ಸಿಪ್ಪಾಯಿ ಸಿಪ್ಪು ಕುತ್ಕೊಂಡು ಕುತ್ಕೊಂಡು ಒಂದು ಸ್ವಲ್ಪ ಕುಡಿತೀನಿ. ಕುಡಿದ್ಬಿಟ್ಟು ಒಂದು ಸ್ವಲ್ಪ ಟಿವಿ ಏನಾರು ನೋಡ್ಕೊತೀನಿ. ಇನ್ನು ನನ್ನ ಮಕ್ಕಳು ಸಂಜೆಗೆ ಏನಾರು ಮಾಡಿಕೊಡ್ತೀನಿ, ಪಾಪ ಬಂದಾಗ ನೋಡ್ತೀನಿ, ಕೇಳ್ತೀನಿ ಏನು ಮಾಡಿಕೊಡ್ಬೇಕಂತ. ಈ ಚಳಿ ನೀರು ಕುಡಿಬೇಕು ಅಂತ ಅನಿಸಲ್ಲ, ಆದರೂ ನೀರು ಎಷ್ಟು ಕುಡಿಬೇಕು ಅಂತ, ಎಷ್ಟು ಒಳ್ಳೇದು ಆರೋಗ್ಯಕ್ಕೆ ಅಂದರೆ ಮಾತ್ರ ಊಟಕ್ಕಿಂತ ನೀರೇ ಜಾಸ್ತಿ ಕುಡಿಬೇಕು. ಯಾವಾಗಲೂ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಕುಡಿಬೇಕು ನೀರು, ಅರ್ಧ ಗಂಟೆ ಊಟ ಆದಮೇಲೆ ಕುಡಿಬೇಕು. ಯಾಕೆಂದರೆ ಊಟ ಮಾಡ್ಬೇಕಾದ್ರೆ ಕುಡಿತಾ ಇದ್ರೆ ಏನಾಗುತ್ತೆ, ಹೊಟ್ಟೆನೇ ತುಂಬ ಹೋಗ್ಬಿಡುತ್ತೆ. ಆಮೇಲೆ ಸುಮ್ಮನೆ ಆ ಊಟನೇ ಈ ಕಡೆ ಡೈಜೆಷನ್ ಆಗಲ್ಲ ಕ್ಲೀನಾಗಿ. ನಾನು ಯಾವಾಗಲೂ ಅಷ್ಟೇ ಊಟಕ್ಕಿಂತ ಮುಂಚೆ ಅರ್ಧ ಗಂಟೆ ಕುಡಿದ್ಬಿಟ್ಟಿರ್ತೀನಿ, ಆಮೇಲೆ ಊಟ ಆದಮೇಲೆ ಒಂದು ಸ್ವಲ್ಪ ಅರ್ಧ ಗಂಟೆ ಆದಮೇಲೆ ಕುಡಿದ್ಬಿಡ್ತೀನಿ.
ಇವಾಗ ಕೂತ್ಕೊಂಡು ಸ್ವಲ್ಪ ಟಿವಿ ನೋಡ್ತೀನಿ, ಆಮೇಲೆ ಸಿಗ್ತೀನಿ, ಓಕೆನಾ? ಅಡುಗೆ ಮನೆ ಬಂದಿದ್ದೀನಿ, ಏನು ಮಾಡೋಣ ಅಂತ ಅಂದ್ಕೊಂಡು ಅದಕ್ಕೇನೆ ತರಕಾರಿ ಎಲ್ಲ ಇದ್ವು, ಎಲ್ಲ ಮಿಕ್ಸ್ ಆಗಿಬಿಟ್ಟು ಎಲ್ಲ ಮಿಕ್ಸ್ ಇತ್ತು, ಎಲ್ಲ ಕುಯ್ದಿಟ್ಟಿದ್ದೀನಿ ನೋಡಿ. ಎಲ್ಲ ಹೀರೆಕಾಯಿ, ಬದನೆಕಾಯಿ, ಆಲೂಗೆಡ್ಡೆ ಮತ್ತು ಕ್ಯಾರೆಟು, ಬೀನ್ಸು ಎಲ್ಲ ಮಿಕ್ಸ್ ಹಾಕ್ಬಿಟ್ಟು ಗೊಜ್ಜು ಮಾಡಿಬಿಟ್ಟು ರೊಟ್ಟಿ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ಕುಯ್ದಿಟ್ಬಿಟ್ಟೆ ನೋಡಿ. ಬೇಗ ಪಟ ಪಟ ಬೇಗ ಮಾಡ್ಬಿಡ್ತೀನಿ, ಟೈಮ್ ಆಗಿ ಹೋಗ್ಬಿಡುತ್ತೆ. ಇದು ವೀಡಿಯೋ ಇಟ್ಕೊಂಡು ಮಾಡ್ಕೊಂಡ್ರೆ ಬೇಗ ಬೇಗ ಕುಯ್ಯೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಬೇಗ ಉತ್ತರ ಸಿಕ್ಕಿದ್ದೀನಿ. ಇವಾಗ ಈ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ, ಓಕೆನಾ? ಬೇಳೆ ಹಾಕ್ಬಿಟ್ಟು ಮಾಡ್ತೀನಿ, ತೊಗರಿ ಬೇಳೆ ಹಾಕಿ. ನಾನು ಫ್ರಿಜ್ಜಲ್ಲೇ ಇಟ್ಕೊತೀನಿ. ಯಾಕೆ ಕಾಳುಗಳು ಇಟ್ಕೊತೀನಿ ಅಂದರೆ ಸುಮ್ಮನೆ ಹಾಳಾಗೋಗ್ಬಿಡುತ್ತೆ ಹೊರಗಡೆ ಇಟ್ಟರೆ. ಎಲ್ಲ ಫಿಲ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ಏನೇನು ಬೇಕು ಅದು ಮಾತ್ರ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು, ಎಲ್ಲ ಉಳ್ದಿರುತ್ತಲ್ಲ ಅದನ್ನು ಮಾತ್ರ ಫ್ರಿಜ್ಜಲ್ಲಿ ಇಟ್ಕೊತೀನಿ ಅಷ್ಟೇ. ಇದು ತೊಗರಿಬೇಳೆ ಮೊನ್ನೆ ತಗೊಬಂದಿದ್ದೆ, ಹಾಕಿ ಇಟ್ಟಿರಲಿ, ಅದಕ್ಕೆ ಹಂಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಊರಿಗೆ ಹೋಗಿದ್ದೆ, ತಗೊಬಂದಿದ್ದೆ, ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ತೊಗರಿಬೇಳೆ ಏನು ಗೊತ್ತಾ, ತೊಗರಿಬೇಳೆನ ನೀವು ನೀರಲ್ಲಿ ಒಂದು ಅರ್ಧ ಗಂಟೆ ನೆನಾಕ್ಬೇಕು, ಯಾಕೆಂದರೆ ಗ್ಯಾಸ್ಟ್ರಿಕ್ ಅದು ಜಾಸ್ತಿ. ಮುಂಚೆನೇ ಒಂದು ಅರ್ಧ ಗಂಟೆ, ಒಂದು 20 ನಿಮಿಷ, ಒಂದು 20 ನಿಮಿಷ ನೆನಾಕ್ಬೇಕು. ಸ್ವಲ್ಪ ಸಾಕು, ತರಕಾರಿನೇ ಇರುತ್ತಲ್ಲ ಒಂಚೂರು ಹಾಕ್ತೀನಿ ಅಷ್ಟೇ ಬೇಳೆ. ಇದನ್ನು ಕ್ಲೀನಾಗಿ ಒಂದು 20 ನಿಮಿಷ ನೆನಾಕ್ಬಿಟ್ರೆ ತೊಗರಿಬೇಳೆ ಜಾಸ್ತಿ ಗ್ಯಾಸ್ಟ್ರಿಕ್ ಆಗೋದಕ್ಕೋಸ್ಕರ ಸ್ವಲ್ಪ ನೆನ್ಕೊಂಡಿರುತ್ತೆ ಚೆನ್ನಾಗಿ. ಅಷ್ಟು ನಾನೆಲ್ಲ ಒಗ್ಗರಣೆ ಹಾಕೋಷ್ಟೊತ್ತಿಗೆ ಸರಿಯಾಗುತ್ತೆ, ಆಮೇಲೆ ಹಾಕಿದ್ರೆ ಆಯಿತು. ಇದನ್ನು ಅಯ್ಯೋ ಫಿಲ್ ಮಾಡೋಕ್ಕೋಗಲ್ಲ, ಯಾಕೆಂದರೆ ಇವಾಗ ಎಲ್ಲ ಬಾಕ್ಸೆಲ್ಲ ತೊಳ್ಕೊಬೇಕಲ್ವಾ, ಹಂಗೆ ಇಟ್ಟಿರ್ತೀನಿ. ಆಮೇಲೆ ಎಲ್ಲ ಒಂದೇ ಸಲ ಎಲ್ಲ ಕ್ಲೀನ್ ಮಾಡ್ಕೊಂಡು ಫಿಲ್ ಮಾಡ್ಕೊಂಡ್ಬಿಡ್ತೀನಿ. ಬಿಸಿನೀರು ಕಾಯಿಸಿಟ್ಕೊತೀನಿ, ಯಾಕೋ ಚಳೀಲಿ ತಣ್ಣೀರು ಕುಡಿಬೇಕು ಅನ್ಸಲ್ಲ, ಅದಕ್ಕೆ ಫ್ಲಾಸ್ಕ್ ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಇದು ಯಾವ ಕಂಪ್ನಿ ಗೊತ್ತಾ? ಮಿಲಿಟನ್ ಕಂಪ್ನಿದು ಚೆನ್ನಾಗಿದೆ ಫ್ಲಾಸ್ಕು. ಮಕ್ಕಳಿಗೆ ಪಾಪ ಬೆಳಗ್ಗೆ ಹೊತ್ತು ಬಿಸಿನೀರು ಕುಡಿಯೋಕ್ಕೆಲ್ಲ ಕಾಯಿಸಿ ನೋಡಿ, ಕಾಯಿಸಿದ್ದೀನಿ, ಅದಕ್ಕೆ ತುಂಬಿಕ್ತೀನಿ. ಚಳಿ ಅಲ್ವ ಇವಾಗ, ಕುಡಿಬೋದು. ಇವಾಗ ಇದು ತುಂಬಿಟ್ಟು ಇನ್ನು ಮಿಕ್ಕಿದ್ದನ್ನ ನಾನು ಕುಡ್ಕೊತೀನಿ. ಯಾಕೋ ಕುಡಿಬೇಕನ್ಸುತ್ತೆ, ಬಿಸಿನೀರು ಬಿಸಿ ಬಿಸಿ ಕುಡಿತಾ ಇರಬೇಕು. ಇದಕ್ಕೆ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಬೇಗ ಪಲ್ಯ ಮಾಡ್ತೀನಿ, ಟೈಮ್ ಆಗೋಗ್ಬಿಡ್ತು, ಆವಾಗಲೇ 8 ಗಂಟೆ ಆಗೋಯ್ತು. ಅರ್ಧ ಗಂಟೆ ಸಾಕು. ಈ ಕಡೆ ಗೊಜ್ಜು ಮಾಡ್ಬಿಟ್ಟು ಈ ಕಡೆ ರೊಟ್ಟಿ ಹಾಕ್ಬಿಡ್ತೀನಿ, ಬಿಸಿ ಬಿಸಿ ರೊಟ್ಟಿ ಹಾಕೊಂಡು ತಿನ್ನೋದು ಈ ಚಳೀಲಿ. ಇಲ್ಲಾಂದರೆ ಮುದ್ದೆ ಇರಬೇಕು, ಇಲ್ಲಾಂದರೆ ರೊಟ್ಟಿ ಇರಬೇಕು. ಅನ್ನ ತಿನ್ನಕ್ಕೆ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ. ನೋಡಿ, ತುಂಬಿ ಎತ್ತಿಕ್ಬಿಡ್ತೀನಿ. ಬಿಸಿ ಬಿಸಿ ನೀರು ಕುಡಿತೀನಿ ನಾನು. ಅದೇ ಬಟ್ಲಿಗೆ ಹಸಿಟ್ಟು ಹಾಕಿ ಇದು ಮುದ್ದೆ ಇದಕ್ಕೆ ಇಟ್ಬಿಡ್ತೀನಿ ರೊಟ್ಟಿಗೆ. ರೊಟ್ಟಿಗೆ ನೀರು ಇಟ್ಬಿಟ್ಟು ಇದು ಬೇರೆ ಥರ ಮಾಡ್ತೀನಿ. ಮೆದಿಯ ರೊಟ್ಟಿ ಒಂಥರ ಚೆನ್ನಾಗಿ ಫುಲ್ಲು ಈ ಚಪಾತಿ ಮಣೆ ಇದ್ರೊಳಗೂ ಹರ್ಕೋಬೋದು, ಕೈಯಲ್ಲೂ ತಟ್ಬೋದು. ಕೈಯಲ್ಲಿ ತಟ್ಟೋಕೆ ಸ್ವಲ್ಪ ಕಷ್ಟ ಆಗುತ್ತೆ, ಚಪಾತಿಲಿ ಅರಿಯೋದ್ರಲ್ಲಿ ಹರ್ಕೋಬೋದು.
ಹಾಗೆ ಕುಡ್ಕೊಂಡು ಕುಡ್ಕೊಂಡು ಅಡುಗೆ ಮಾಡ್ತೀನಿ, ಟೈಮಾಗಿ ಹೋಗ್ಬಿಡುತ್ತೆ. ಈಗ ಕ್ವಿಕ್ಕಾಗಿ ಎಷ್ಟು ಬೇಗ ಪಲ್ಯ ಮಾಡ್ತೀನಿ ಅಂತ ನೋಡಿ, ಎಷ್ಟು ಪಟ ಪಟ ಕುಯ್ದು ಇಟ್ಕೊಂಡ್ಬಿಟ್ರೆ ನಾವು ಎಷ್ಟು ಬೇಗ 5 ನಿಮಿಷಕ್ಕೆ ಮಾಡ್ಕೊಬಿಡ್ಬೋದು. ನಾನು ಫೇವ್ರೆಟ್ ಕುಕ್ಕರ್ ತೊಗೊಂಡಿದ್ದೀನಿ ಪುಟಾಣಿದು. ಇದಕ್ಕೆ ನಾನು ಒಂದು 3-4 ಸ್ಪೂನ್ ಎಣ್ಣೆ. ನೀವು ಎಣ್ಣೆ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಚೆನ್ನಾಗಿರಲ್ಲ. ಏನೇ ಆದರೂ ಅಷ್ಟೇ ಸ್ವಲ್ಪ ಲಿಮಿಟಾಗಿರ್ಬೇಕು, ತುಂಬಾ ಇರಬಾರ್ದು, ಜಾಸ್ತಿನೇ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಇವಾಗ ಆಯಲ್ ಹಾಕ್ಕೊಂಡಿದ್ದೀರ, ಆಯಲ್ ಹಾಕ್ಕೊಂಬಿಟ್ಟು ಸಾಸಿವೆ ಕರ್ಮೆ ಸೊಪ್ಪು ಚಿಟಪಟ ಆದಮೇಲೆ ಈರುಳ್ಳಿ ಸಣ್ಣ ಕುದಿಸ್ಕೊಂಡಿದ್ದೀವಲ್ಲ, ಈರುಳ್ಳಿ ಫ್ರೈ ಆಗಬೇಕು, ಬ್ರೌನ್ ಆಗೋವರೆಗೂ ನಾವು ಉಪ್ಪು ಹಾಕ್ಕೊಂಬಿಟ್ಟು, ನೀವು ಬೇಕಾದ್ರೆ ಹಂಗೆ ಫ್ರೈ ಮಾಡ್ಕೊಂಡು, ನಾನು ಉಪ್ಪು ಹಾಕೊಂಡು ಫ್ರೈ ಮಾಡ್ಕೊತೀನಿ. ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊ ಹಾಕೊಂಡು ಆಗಿದ್ದಾದಮೇಲೆ ಅರ್ಶಿನ ಹಾಕೊಬೇಕು. ಟೊಮೊಟೊ ಹಾಕಿದ್ರೆ ಅರ್ಶಿನ ಹಾಕಿ ಉಪ್ಪು ಹಾಕಿದ್ರೆ ಸಾಫ್ಟಾಗಿ ಹೋಗುತ್ತೆ, ಅದರಿಂದ ಏನೋ ತುಂಬ ಬೆಂದೋಗ್ಬಿಡುತ್ತೆ. ಆವಾಗ ಟೊಮೊಟೊ ಹಣ್ಣು ಹಂಗಂಗೆ ಇದ್ದರೆ ಅದು ಚೆನ್ನಾಗೇ ಇರಲ್ಲ. ಚೆನ್ನಾಗಿ ಅರ್ಶಿನ ಉಪ್ಪಲ್ಲಿ ಬೇಯಬೇಕು. ಬೆಂದಾದ್ಮೇಲೆ ನೋಡಿ ಮಲ್ಟಿ ಕಲರ್ ವೆಜಿಟೇಬಲ್ಸ್ ಎಲ್ಲ ಥರ ಮಿಕ್ಸ್ ತರಕಾರಿ ಹಾಕ್ಬಿಟ್ಟು ಮಾಡಿದ್ದೀನಿ. ಏನು ಚೆನ್ನಾಗಿ ಬಂದಿತ್ತು ಅಂದರೆ ಮಾತ್ರ ಗೊಜ್ಜು ಒಂದು ಚೂರು ಉಳ್ದೇ ಇರಲಿಲ್ಲ ಕುಕ್ಕರಲ್ಲಿ. ಎಲ್ಲ ಖಾಲಿ ಮಾಡ್ಕೊಂಡು ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲ ಒರೆಸಿಟ್ಬಿಟ್ಟೆ, ಮನ್ಕೊಂಬಿಟ್ಟೆ. ಬೆಳಗ್ಗೆ ನನಗೆ ಕಷ್ಟ ಆಗಬಾರ್ದು ಅಂತ ಬೆಳಗ್ಗೆ ಎದ್ದ ತಕ್ಷಣ ಪಾತ್ರೆ ನೋಡೋಕ್ಕಾಗಲ್ಲಪ್ಪ, ನೋಡಿಬಿಟ್ರೆ ನನಗೆ ಫುಲ್ಲು ಬೇಜಾರಾಗ್ಬಿಡುತ್ತೆ. ಬೆಳಗ್ಗೆದು ಇದು ಏನೋ ಪಾಸಿಟಿವ್ ಇರೋದೆಲ್ಲ ನೆಗೆಟಿವ್ ಥರ ಆಗ್ಬಿಡುತ್ತೆ. ಸುಮ್ಮನೆ ಎಲ್ಲ ಗಲೀಜಾಗಿರ್ಬಾರ್ದು, ಕ್ಲೀನಾಗಿದ್ರೆ ನಮಗೆ ಫ್ರೆಶ್ ಆಗಿರುತ್ತೆ ಮೈಂಡ್ ಅಂದ್ಬಿಟ್ಟು ನಾನು ಎಲ್ಲ ಒರೆಸಿಟ್ಬಿಟ್ಟು ಮನ್ಕೊತೀನಿ. ಇವಾಗ ನೋಡಿ ಎಲ್ಲ ತರಕಾರಿ ಹಾಕಿ ತರಕಾರಿ ಎಣ್ಣೆಲ್ಲ ಫಸ್ಟ್ ಫ್ರೈ ಆಗಲಿ, ಆಮೇಲೆ ನೀವು ಧನಿಯಾ ಪೌಡ್ರು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ನಾನು ಕಡಲೆಬೇಳೆ ಸಾರಿ ತೊಗರಿಬೇಳೆ ಹಾಕ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗಿ. ಫಸ್ಟು ನೀರು ಹಾಕ್ಬಾರ್ದು, ನಾನು ನೀರು ಹಾಕಿಲ್ಲ ಫಸ್ಟೇ, ಆಮೇಲೆ ನೀರು ಹಾಕ್ಕೊಂಡಿದ್ದು. ತರಕಾರಿ ಎಲ್ಲ ಫಸ್ಟ್ ಎಣ್ಣೆಲಿ ಫ್ರೈ ಆದಮೇಲೆ ನೀವು ಧನಿಯಾ ಪೌಡ್ರು ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ನೀರು ಹಾಕ್ಕೊಳ್ಳಿ. ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಒಂದು 6-7 ಕೂಗ್ಸಿದ್ರೂ ಪರವಾಗಿಲ್ಲ, ನೋ ಪ್ರಾಬ್ಲಮ್, ಏನಾಗಲ್ಲ. ತರಕಾರಿ ಬೆಂದಷ್ಟು ಮಕ್ಳಿಗೆ ಇಷ್ಟ ಆಗುತ್ತೆ. ನನ್ನ ಮಗಳು ತರಕಾರಿ ತಿಂದಲೇ ಇರೋಳು ತಿಂದಳೆ ಅಂದರೆ ನಿಮಗೇನು ಇಷ್ಟ ಆಗುತ್ತೆ ಅಂತ ಹೇಳಿ. ಸರಿ ಅಂದ್ಬಿಟ್ಟು ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೆಂಗಿನಕಾಯಿ ತುರಿ ಹಾಕಿ ಲಾಸ್ಟಿಗೆ ವಿಸಿಲ್ ಹೊಡ್ಸಿದ್ರೆ ಮಾತ್ರ ಏನು ಚೆನ್ನಾಗಿ ಗಮ್ ಅಂತಿತ್ತು ಅಂದರೆ ಮಾತ್ರ ಸೂಪರಾಗಿ ಬಂದಿತ್ತು ಗೊಜ್ಜು. ಸರಿ, ಈ ಕಡೆಗೆ ನೀರು ಮಳ್ತಾಯಿತ್ತು. ಇದನ್ನ ಹಸಿ ಇದು ಥರ ಸೂಪರಾಗಿದೆ ರೊಟ್ಟಿ ಮಾತ್ರ. ಈ ಥರ ನೀವು ಟ್ರೈ ಮಾಡಿ. ಯಾರೇ ರೊಟ್ಟಿ ಬರೋದಿಲ್ಲ, ನನಗೆ ಕಷ್ಟಪ್ಪ, ನನಗೆ ಮಾಡೋಕ್ಕೆ ಬರಲ್ಲ ಅಂದ್ಕೊಂಡಿರೋರೆಲ್ಲ ಮಾಡಿಬಿಡ್ತೀರ 5 ನಿಮಿಷಕ್ಕೆ ಟಪಟ ಪಟ ಅಂತ ರೊಟ್ಟಿ ಮಾಡ್ಕೊಂಬಿಡೋದು. ನೀವು ಬೇಕಾದ್ರೆ ಅಕ್ಕಿ ಹಸಿಟ್ಟು ರಾಗಿ ಹಸಿಟ್ಟು ಎರಡು ಮಿಕ್ಸ್ ಮಾಡ್ಕೊಬೋದು, ಸ್ವಲ್ಪ ಜೋಳದ ಹಸಿಟ್ಟು ಮಿಕ್ಸ್ ಮಾಡ್ಬೋದು. 3 ಹಸಿಟ್ಟು ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಒಂದ್ಸಲ ಅದನ್ನು ಒಂದ್ಸಲ ಟ್ರೈ ಮಾಡ್ತೀನಿ, ಓಕೆನಾ. ನಾನು ಮಾಡಿಲ್ಲ ಯಾವತ್ತೂ, ರಾಗಿ ಹಸಿಟ್ಟು ಅಕ್ಕಿ ಹಸಿಟ್ಟು ಮಾತ್ರ ಮಾಡ್ಕೊತಿದ್ದೆ. ಇನ್ನೊಂದ್ಸಲಿಗೆ ಜೋಳದ ಹಿಟ್ಟು ರಾಗಿ ಹಸಿಟ್ಟು ಅಕ್ಕಿ ಹಸಿಟ್ಟು 3 ಮಿಕ್ಸ್ ಮಾಡ್ಕೊಂಡು ಮಾಡಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಯಾವುದೇ ಆದ್ರೂ ಒಂಥರ ಫ್ಲೇವರ್ ಬೇರೆ ಬೇರೆ ಥರ ಇರ್ತಾರೆ. ರಾಗಿ ಹಸಿಟ್ಟು ಫ್ಲೇವರೇ ಬೇರೆ, ಅಕ್ಕಿ ಹಸಿಟ್ಟು ಫ್ಲೇವರೇ ಬೇರೆ, ಜೋಳದ ಹಸಿಟ್ಟು ಫ್ಲೇವರೇ ಬೇರೆ. ಅದಕ್ಕೋಸ್ಕರ ನಾನು ಇವಾಗ ಕಲಿಸ್ಕೊಂಡೆ. ಕಲಿಸ್ಕೊಂಡು 5 ನಿಮಿಷಕ್ಕೆ ನಾವು ಸೌಟಲ್ಲಿ ಹಿಂಗೆ ಅಂದ್ಕೊಂಡು ಸ್ವಲ್ಪ 5 ನಿಮಿಷ ಇಡಬೇಕು, ಅದು ಚೆನ್ನಾಗಿ ಬೇಯಬೇಕು. ಇವಾಗ ನಾನು ಕೆಳಗೆ ಕ್ಲೀನಾಗಿ ಶೆಲ್ಫೆಲ್ಲ ಒರೆಸ್ಕೊಂಡಿದ್ದೀನಿ. ಒರೆಸ್ಕೊಂಬಿಟ್ಟು ನಾನು ಕ್ಲೀನಾಗಿ ಮಿದಿತಾ ಇದ್ದೀನಪ್ಪ. ಫುಲ್ಲು ಸುಡ್ತಾ ಇತ್ತು ಕೈ. ಅಪ್ಪ ಹಂಗೆ ಹಸಿಟ್ಟು ಹಾಕೊಂಡು ಹಸಿಟ್ಟು ಹಾಕೊಂಡು ಹಸಿಟ್ಟು ಹಾಕೊಂಡು ಚೆನ್ನಾಗಿ ಅಣಬೆ ಥರ ಮಿತ್ಕೋಬೇಕು. ಹೆಂಗೆ ಮಿತ್ಕೋಬೇಕು ಅಂದರೆ ಮಾತ್ರ ಫುಲ್ಲು ಮೆತ್ತಗಿರಬೇಕು, ಚಪಾತಿ ಹಿಟ್ಟು ಥರನೇ ಆಗುತ್ತೆ ಸೇಮ್. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಲಾಸ್ಟಿಗೆ ಎಣ್ಣೆ ಹಾಕ್ಕೊಂಡು ಕ್ಲೀನಾಗಿ ಇನ್ನೂ ಮಿದ್ದಿದ್ರೆ ಮಾತ್ರ ಸೂಪರ್ ಬಂದಿತ್ತು. ಸರಿ ಅಂದ್ಬಿಟ್ಟು ಈ ಕಡೆ ಸೈಡಿಗೆ ಇವಾಗ ಮಿದ್ಬಿಟ್ಟು ಇಟ್ಕೊತೀನಿ. ಬೇಗ ಬೇಗ ಇವಾಗ ರೊಟ್ಟಿ ಹಾಕ್ಕೊಟ್ಬಿಡ್ತೀನಿ ನನ್ನ ಮಕ್ಕಳಿಗೆ. ಅಮ್ಮ ಹೊಟ್ಟೆ ಹಸಿ ಅಂತಿದ್ಲು, ಬಂದಿದ ತಕ್ಷಣ ಸ್ನ್ಯಾಕ್ಸಿಗೆ ಸ್ಯಾಂಡ್ವಿಚ್ ಮಾಡಿಕೊಟ್ಟಿದ್ದೆ. ಸ್ಯಾಂಡ್ವಿಚ್ ಸಿಂಪಲಾಗಿ ನಾನು ಏನಿಲ್ಲ, ಇದು ಬ್ರೆಡ್ಡಲ್ಲಿ ಬ್ರೆಡ್ ರೋಸ್ಟ್ ಮಾಡ್ಕೊಂಬಿಡ್ತೀನಿ ಫಸ್ಟು. ಆಮೇಲೆ ಕ್ಯಾರೆಟು, ಸೌತೆಕಾಯಿ, ಇನ್ನು ಚೀಸ್ ಹಾಕೊಬಿಟ್ಟು ಎರಡು ಕಡೆ ಬೇಯಿಸ್ಬಿಟ್ಟು ಕೊಡ್ತೀನಿ. ಟೊಮೊಟೊ ಕೆಚಪ್ಪಲ್ಲಿ ತಿಂತಾರೆ. ತಿಂದರು, ನಾನು ಅವ್ರ ಜೊತೆ ತಿಂದ್ಬಿಟ್ಟು. ಇವಾಗ ಚಳಿ ಅಲ್ವಾ ಪಾಪ, ಅವ್ರು ಬಂದಿದ ತಕ್ಷಣ ಅವಳು ಮಳೇಲಿ ನೆನ್ಕೊಂಬಂದ್ಬಿಟ್ಟಿದ್ಲು. ಡ್ಯಾನ್ಸ್ ಇತ್ತು ಅಂದ್ಬಿಟ್ಟು ಹೋಗಿದ್ದಿದ್ದೆ. ಡ್ಯಾನ್ಸಿಂದು ಫೈನಲ್ ಇದಿತ್ತು, ಟ್ರೈ ಇದಿತ್ತು, ಕಲ್ತ್ಕೊಂಡಿದ್ಲು. ಇವತ್ತು ಡ್ಯಾನ್ಸ್ ಇದೆಯಂತ, ಅದಕ್ಕೋಸ್ಕರ ನಿನ್ನೆ 5, ಬರೋಷ್ಟೊತ್ತಿಗೆ 5:30 ಆಯಿತು. ಮಳೆ ಬೇರೆ ಅಲ್ವಾ, ಅದಕ್ಕೋಸ್ಕರ ಬಂದ್ಲು. ಬಂದಿದ ತಕ್ಷಣ ಮಾಡಿಕೊಟ್ಟೆ. ಆಮೇಲೆ ಓದ್ಕೊಂಡ್ಲು. ಎಕ್ಸಾಮ್ ಇದೆ ಇವತ್ತು, ಇಂಗ್ಲೀಷ್ ಗ್ರಾಮರ್ ಇತ್ತು, ಓದ್ಕೊಂಡು ಹೋಗಿದ್ದಾಳೆ. ಅದು ನೋಡೋಣ, ಮಾರ್ಕ್ಸ್ ಬಂದಮೇಲೆ ಇರೋದು ಅಂತ ಹೇಳಿದ್ದೀನಿ. ಸರಿ, ಇವಾಗ ನಾನು ರೊಟ್ಟಿನ ಚಪಾತಿಲಿ ಅರಿಯೋದ್ರಲ್ಲೂ ಹರ್ಕೋಬೋದು. ಚಪಾತಿಲಿ ಅರ್ಧೆಲ್ಲ ಆದಮೇಲೆ ನಾವು ಕೈಯಲ್ಲಿ ಒಂಚೂರು ನೀರು ಮಾಡ್ಕೊಂಡು ತಟ್ಕೋಬೇಕು. ಯಾಕೆಂದರೆ ಒಂಥರ ಚೆನ್ನಾಗಿ ಫುಲ್ಲು ಸರ್ಕಲ್ ಥರ ಆಗುತ್ತೆ, ಒಂದು ಚೂರು ಅರ್ಧೋಗಲ್ಲ ಮಾತ್ರ. ಹೆಂಗೆ ಬೇಕು ಹಂಗೆ ಎಸ್ತ್ರೂ ಬೇಕಾದ್ರೆ ಅರ್ಧೋಗೋದಿಲ್ಲ ಮಾತ್ರ. ಎರಡು ಸೈಡೂ ಕ್ಲೀನಾಗಿ ಸ್ವಲ್ಪ ನೀರು ಸವರ್ಕೊಳ್ಳಿ. ಸ್ವಲ್ಪ ಕೈಗೆ ಹಿಂಗೆ ಬಿಸಿ ಮಾಡ್ಕೊಂಬಿಟ್ಟು ನೀರು ಸವರ್ಕೊಂಡು ನೀವು ಎರಡು ಕಡೆನೂ ಬೇಯಿಸ್ಕೋಬೇಕು ಕ್ಲೀನಾಗಿ. ಹೆಂಗೆ ಬಂದಿತ್ತು ಅಂದರೆ ಮಾತ್ರ ಮೆತ್ತಗಿರುತ್ತೆ. ಬಿಸಿ ಬಿಸಿ ತಿಂದ್ರೇ ಚೆಂದ, ತಣ್ಣಗಿದ್ರೆ ಒಂಥರ ಚೆನ್ನಾಗಿರಲ್ಲ, ರಬ್ಬರ್ ಥರ ಆಗ್ಬಿಡುತ್ತೆ. ನಾನು ಎರಡು ಸೈಡನ್ನು ಕ್ಲೀನಾಗಿ ಬೇಯಿಸ್ಕೊಂಡೆ ಮಾತ್ರ. ಸೂಪರ್ ಟೇಸ್ಟಿಯಾಗಿ ಬಿಸಿ ಬಿಸಿ ರೊಟ್ಟಿ ಇದು ಗೊಜ್ಜು ರೆಡಿ ಆಯಿತು. ಪ್ಲೇಟಿಗೆ ಹಾಕ್ಬಿಟ್ಟು ನನ್ನ ಮಕ್ಕಳಿಗೆಲ್ಲ ಕೊಟ್ಟೆ. ನಾನು ಇವಾಗ ಹಾಕ್ಕೊಂಡು ತಿಂತಾ ಇದ್ದೀನಿ. ರೊಟ್ಟಿ ಎಲ್ಲ ಹಾಕಾಯ್ತು, ಕುತ್ಕೊಂಡು ಇವಾಗ ತಿಂತಾ ಇದ್ದೀನಿ.
Monitor walked up to the podium and encouraged everyone not to study. He also told the teacher to resign as soon as possible.
ಬಿಸಿ ಬಿಸಿ ರೊಟ್ಟಿ ಚಳಿಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
But the man made a bet with them. If they could successfully play a trick on him within 3 days, he would leave the school. Otherwise, they would have to study hard. The students confidently agreed.
ಸೂಪರಾಗಿದೆ ಮಾತ್ರ ಗೊಜ್ಜು.
The next day, they placed a basin of lime on the classroom They began to imagine the man making a fool of himself.
ನೀವೊಂದ್ಸರಿ try ಮಾಡಿ ಮಾತ್ರ, ಸೂಪರಾಗಿ ಬಂದಿದೆ.
But unfortunately, he had brought an umbrella. It was these bad students who got hit. This was not over yet. As soon as the man sat down, the students started throwing things at him. But the man's speed was as fast as lightning. He used an umbrella to parry back all the hidden weapons.
ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, comments ಮಾಡಿ.
After school, the male students were still not convinced.
ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ next video ಸಿಗ್ತೀನಿ.
They came to the garage in advance and placed a bomb in the man's car. The man quickly saw through their trick.
Thank you, bye, good night.
But in fact, there was really